ಇಲ್ಲಿ BSNL ಟವರ್ನಲ್ಲಿ ಇಲ್ಲಿ ನಮಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದಿದ್ದರಿಂದ ನಾನು ಅದನ್ನು ಏರ್ಟೆಲಿಗೆ ನಾನು ಪರಿವರ್ತನೆ ಮಾಡಿಕೊಂಡೆ.
ಭಾರತದ ಪ್ರತಿಷ್ಠಿತ BSNL ಕಚೇರಿಯ ಮುಂದ್ಗಡೆ ಇದೆ ನಾನು. ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಇದೇನಪ್ಪ ಯಾವುದೋ ಭೂತ ಬಂಗ್ಲೆ ಹತ್ರ ನಿಂತ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಆದರೆ ಇದು ಭೂತ ಬಂಗ್ಲೆ ಅಲ್ಲ, ಈ ದೇಶದ ಹೆಮ್ಮೆಯ ಸಂಸ್ಥೆಯ ಮುಂಭಾಗದಲ್ಲಿ ನಾನಿದ್ದೀನಿ. ಭಾರತದ ಪ್ರತಿಷ್ಠಿತ BSNL ಕಚೇರಿಯ ಮುಂದ್ಗಡೆ ಇದ್ದೇನೆ ನಾನಿವಾಗ. ಇಲ್ಲಿ ಸುಸಜ್ಜಿತವಾದ BSNL tower ಇತ್ತು. ಈ ಟವರಿನ ಬುಡದಲ್ಲಿ ಹೇಗಿದೆ ನೋಡಿ. ಇದು BSNL ಟವರಿನ ಹಣೆಬರ. ಒಂದು ದಶಕದ ಹಿಂದೆ ಈ ನಾಡಗುಡ್ಡೆಂಗಡಿಯ ಗ್ರಾಮ, ನಾಡಗುಡ್ಡೆಂಗಡಿ ವ್ಯಾಪ್ತಿ ಬರುವ ಗ್ರಾಮೀಣ ಪ್ರದೇಶ, ಹಾಗೆ ಹಕ್ಲಾಡಿ ಗ್ರಾಮ ಪಂಚಾಯತಿನವರಿಗೆ ಈ BSNL ಟವರಿಂದ ಮೊಬೈಲ್ ಕನೆಕ್ಷನ್ ಸಿಗ್ತಿತ್ತು. ಹಾಗಾಗಿ ಈ ಪ್ರದೇಶದ ಎಲ್ಲ ಹೆಚ್ಚಿನ ಜನರು BSNL ಸಿಮ್ಮನ್ನೇ ಬಳಸ್ತಾ ಇದ್ದರು. ಇವತ್ತು ಈ ಕಚೇರಿ ಮುಂದ್ಗಡೆನೇ ಹೀಗಿದೆ ಅಂದರೆ ಬರಲಿಕ್ಕೆ ಹೆದರಿಕೆ ಆಗ್ತದೆ. ಎಲ್ಲ ಹಾವಿದೆಯೋ ಏನಿದೆಯೋ ಅನ್ನೋ ಭಯ ಆಗ್ತದೆ. ಈ ಸಾರ್ವಜನಿಕರ ದುಡ್ಡನ್ನು ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾರೆ, ಇವರ ನೆಗ್ಲಿಜೆನ್ಸಿ ಎಷ್ಟಿದೆ ಅನ್ನೋದಕ್ಕೆ ಈ ಕಚೇರಿಯ ಮುಂಭಾಗನೇ ಸಾಕ್ಷಿ. ಇನ್ನೂ ಈ ಕಚೇರಿಯ ಹಿಂಭಾಗಕ್ಕೆ ಹೋಗ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ನೋಡಿ ಎಷ್ಟು ಭದ್ರತೆಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ. ಸುತ್ತದಲ್ಲೂ ಕಂಪೌಂಡ್ ಇದೆ. ಯಾರು ಒಳಗಡೆ ಎಂಟ್ರ್ ಆಗಬಾರ್ದು ಅನ್ನೋಕ್ಕೋಸ್ಕರ ಗ್ಲಾಸ್ಗಳ ಚೂರುಗಳನ್ನು ಮೇಲ್ಗಡೆ ಫಿಟ್ ಮಾಡಿದ್ದಾರೆ. ಇದರ ಹಿಂದ್ಗಡೆಗೆ ಈ ಬೈಂದೂರು ಕ್ಷೇತ್ರದ ಪ್ರತಿಷ್ಠಿತ ದೇವಸ್ಥಾನದ ಕಳಶ ಕಾಣ್ತಿದೆ ನೋಡಿ, ದೇವಸ್ಥಾನ ಇದೆ. ಈ ಸುತ್ತಮುತ್ತ ಹತ್ತಾರು ಮನೆಗಳಿದೆ. ಈ ಉಡುಪಿ ಜಿಲ್ಲೆಯಲ್ಲಿ ಅತಿ ದೊಡ್ಡ ಪಂಚಾಯತಲ್ಲಿ ಈ Nada Grama Pnchayath ಸಹಿತ ಒಂದು.
ಇದು ಕಚೇರಿಯ ಮುಂಭಾಗ. ಬಾಗಿಲು ಮಾತ್ರ ತೆಗೆದಿಟ್ಟಿದ್ದಾರೆ. ನೋಡಿ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಇಲ್ಲಿ ಏನೂ ಇರಲಿಲ್ಲ ರೀ. ಇವರು ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ವ್ಯವಸ್ಥೆಯೇ ಇರಲಿಲ್ಲ. ಇನ್ವೆಸ್ಟ್ಮೆಂಟ್ ಮಾಡಬೇಕಾದ ಹರ್ಕತ್ತು ಇರಲಿಲ್ಲ. ಆದರೆ ಇರೋ ವ್ಯವಸ್ಥೆಯನ್ನು ಸರಿಯಾಗಿ ಬಳಸ್ಕೊಂಡಿದ್ದರೆ ಇವತ್ತು ಈ ಕೋಟ್ಯಾಂತರ ರೂಪಾಯಿಯನ್ನು ಎಷ್ಟು ಹಣ ಖರ್ಚಾಗಿ ಮಾಡಿರ್ಬೋದು, ಅನುದಾನ ಖರ್ಚಾಗಿರ್ಬೋದು ಅದ್ರ ಬಗ್ಗೆ ಲೆಕ್ಕ ಕೊಡಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಲೆಕ್ಕದಲ್ಲಿ ನಾನು ತುಂಬ ವೀಕ್ ಇದ್ದೇನೆ, ಕೂಡೋದು ಕೊಳೆಯೋದು ಭಾಳ ಕಷ್ಟ. ನಾನು ಈ ಕಚೇರಿಯ ಸಂಪೂರ್ಣ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತೇನೆ. ಇದಕ್ಕೆ ಎಷ್ಟು ವ್ಯಾಲ್ಯೂಯೇಷನ್ ಆಗ್ಬೋದು ಅಂತ ಹೇಳೋದನ್ನು ತೀರ್ಮಾನ ನೀವೇ ಮಾಡಿಬಿಡಿ. ಇದು ಕಚೇರಿ ಮುಂಭಾಗದಿಂದ ಪಾಸ್ ಆಗ್ತಾ ಇದ್ದೇನೆ. ಇದು ನೋಡಿ, ಎದುರುಗಡೆ ಕಾಣ್ತಿದ್ದೆಲ್ಲ ಗೇಟು, ಎಂಟ್ರೆನ್ಸ್ ಗೇಟು. ಎಲ್ಲಿ ನೋಡಿದರೂ ಹುಲ್ಲು. ಹಾಗೆ ಎದುರು ಭಾಗದ ಆ ಬಲಪಾರ್ಶ್ವಕ್ಕೆ ಬರ್ತಾ ಇದ್ದೇನೆ. ನೋಡಿ, ಇದು ಬಲಪಾರ್ಶ್ವ, ಆ ಕಚೇರಿಯ ಬಲಪಾರ್ಶ್ವ. ಇಲ್ಲಿಯ ಜನ ಹೇಳ್ತಿದ್ದಾರೆ, ಈ ಕಚೇರಿಯನ್ನು ಒಮ್ಮೆ ನೋಡಲಿಕ್ಕೋಸ್ಕರ ಬಂದ್ರಂತೆ. ಬಂದು ಕಿಟಕಿಯಿಂದ ಹಿಂಡಕ್ಕೆ ನೋಡಿದಾಗ ಒಳಗಡೆ ಹಾವಿತ್ತಂತೆ. ಮತ್ತು ಇಲಿಗಳ ಬೀಡ ಅರಮನೆ ಆಗಿದೆ ಇಲ್ಲಿ. ಇಲ್ಲಿರುವ ಬ್ಯಾಟ್ರಿಗಳನ್ನು, ವೈರುಗಳನ್ನು ಎಲ್ಲ ಕಚ್ಚಿ ಹಾಳು ಮಾಡಿ ಹಾಕಿದ್ದಾರೆ. ಇದು ಒಂದು ರೀತಿಯ ಕೊನೆಯ ಮಳೆ.
ಶವಪೆಟ್ಟಿಗೆ.
ಇದೇ ಕಚೇರಿಯನ್ನು ಮತ್ತೆ ರೀಬಿಲ್ಡ್ ಮಾಡಬೇಕು ಅಥವಾ ಹೊಸದಾಗಿ ಕಟ್ಟಬೇಕು ಅಂತಂದರೆ ಎಷ್ಟು ಕೋಟಿ ಖರ್ಚಾಗ್ತದೆ ಅಂತ ಹೇಳಿದ ಲೆಕ್ಕಾಚಾರ ನೀವೇ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಸುಸಜ್ಜಿತವಾದ ಕಟ್ಟಡ ಇದೆ, ಅದು ಸುಂದರವಾದ ಕಟ್ಟಡ. ಇದಕ್ಕೆ ಸುಣ್ಣ ಬಣ್ಣ ಬಡಿದ್ರೆ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತದೆ. ಆದರೆ ಈ ದೇಶದ ಪ್ರತಿಷ್ಠಿತ ಸಂಸ್ಥೆಯ ನಿರ್ಲಕ್ಷ್ಯಗೆ ಇಂಥ ಒಂದು ಅದ್ಭುತ ವ್ಯವಸ್ಥೆ ಹಾಳಾಗ್ತಾ ಇದೆ ಅಂತಂದರೆ ನಿಜಕ್ಕೂ ಬೇಸರದ ಸಂಗತಿ. ಇಲ್ಲಿ ನಮ್ಮ ಜನಪ್ರತಿನಿಧಿಗಳು, ಸಂಸತ್ ಸದಸ್ಯರು ಈ ಬೈಂದೂರು ವಿಧಾನಸಭಾ ಕ್ಷೇತ್ರಕ್ಕೆ 12 BSNL tower ಮಂಜೂರಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಇರೋದನ್ನು ಉಳಿಸ್ಕೊಳ್ಳದೆ ಹೊಸದನ್ನು ಮಾಡಿದರೆ ಹೊಸದು ಸಹಿತ ಈ ರೀತಿಯ ವ್ಯವಸ್ಥೆಗೆ ಒಳಪಡೋದಿಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ ಇದೆ? ಇರೋ ವ್ಯವಸ್ಥೆಯನ್ನು ಹಾಳು ಮಾಡಿ ಹೊಸ ವ್ಯವಸ್ಥೆಯನ್ನು ತರಲಿಕ್ಕೆ ಹೊರಟಿರೋದು ಇದು ಸಾರ್ವಜನಿಕರ ಹಣವನ್ನು ಪೋಲ್ ಮಾಡಿದಾಗಲ್ವ? ಇವರಿಗೆ ಯಾರು ಹೇಳೋರು ಕೇಳೋರು ಏನೂ ಇಲ್ವ? ಇಂಥದ್ದು ಒಂದು ದೊಡ್ಡ ಪಂಚಾಯಿತಿಯ ಮಧ್ಯದಲ್ಲಿ ಈ ಕಚೇರಿಯ ಬಲಭಾಗದಲ್ಲೇ ಪಂಚಾಯತ್ ಇದೆ, ಪೇಟೆ ಸಹಿತ ಬರ್ತದೆ.
ಇಲ್ಲಿ ಗ್ರಾಹಕರು ಎಷ್ಟಿದ್ರು ಲೆಕ್ಕ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಗ್ರಾಹಕರು ಇಲ್ಲಿದ್ದರು. ಯಾಕೆಂತಂದರೆ BSNL ಬರೋದಕ್ಕಿಂತ ಮುಂಚೆ ಇಲ್ಲಿ ಯಾವುದೂ ಸಹಿತ ಮೊಬೈಲ್ ಟವರ್ಗಳು ಇರಲಿಲ್ಲ. ಮೊಬೈಲ್ ಬಳಕೆ ಆಗ್ತಾ ಇದ್ದಿದ್ದನ್ನೇ BSNLನಿಂದ ಆರಂಭ. BSNL ಸಿಮ್ಮಿಂದ ಇಲ್ಲಿಯ ಮೊಬೈಲ್ಗಳು ಜೀವ ಪಡ್ಕೊಳ್ಳೋದು. ಇವಾಗ ನೀವು ಆದರೂ ಸಹಿತ ಕೆಲವರಿಗೆ ಇದು ನಮ್ಮ ದೇಶದ ಹೆಮ್ಮೆಯ ಸಂಸ್ಥೆ BSNL, ಇದರಿಂದ ಬಿಟ್ಟು ಬೇರೆ ಸಿಮ್ಮಿಗೆ ಬದಲಾವಣೆ ಆಗಲಿಕ್ಕೆ ಮನಸ್ಸಿಲ್ಲದಿದ್ದವರಿಗೆ ಎಲ್ಲಾದರೂ ನೀವು ಕಾಲ್ ಮಾಡಿದರೆ ಇವಾಗ ಏನು ಉತ್ತರ ಬರುತ್ತೆ ಗೊತ್ತಾ? ನೀವು ಕರೆ ಮಾಡಿದ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತ. ಅಲ್ಲ ರೀ, BSNL ಟವರೇ ಸತ್ತೋಗಿರ್ಬೇಕಿದ್ರೆ, BSNL ಲೈನೇ ಸತ್ತೋಗಿರ್ಬೇಕಿದ್ರೆ ಅದು ವ್ಯಾಪ್ತಿಯಿಂದ ಹೊರಗಡೆ ಇದೆ ಅಂತ ಹೇಳಬೇಕಲ್ವ? ಮತ್ತು ಆ್ಯಕ್ಟಿವಿಟಿ ಆಗೋದಾದರೂ ಹೇಗೆ? ಇದು ಸರ್ಕಾರದ, ಅದು ಕೇಂದ್ರ ಸರ್ಕಾರದ ಪ್ರತಿಷ್ಠಿತ ಸಂಸ್ಥೆ. ಇಂಥ ಒಂದು ಕಚೇರಿ, BSNL ಕಚೇರಿ ಏನಕ್ಕೂ ಪ್ರಯೋಜನಕ್ಕೆ ಬರದ ಹಾಗೆ ಹಾಳು ಬೀಳ್ತಾ ಇದೆ, ಹಾಳು ಬಂಗಲೆ ಆಗಿದೆ ಇದು. ಇಲ್ಲಿ ಒಳಗಡೆ ಹೋಗಲಿಕ್ಕೂ ಭಯ ಆಗ್ತದೆ, ಏನಿದೆ ಏನಿಲ್ಲ ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿಯ ಸಾರ್ವಜನಿಕರು ಸಹಿತ ತುಂಬ ಸಲ BSNL ಕಚೇರಿಗೆ ದೂರನ್ನು ಕೊಟ್ಟಿದ್ದಾರೆ, ಇದನ್ನು ಆ್ಯಕ್ಟಿವಿಟೀಸ್ ಮಾಡಿ ಸರಿ ಮಾಡಿ ಅಂತ. ಯಾಕೆಂದರೆ ಇಲ್ಲಿರುವ ಎಕ್ವಿಪ್ಮೆಂಟ್ಗಳಿದೆಲ್ಲ ಯಾವುದನ್ನು ಸಹಿತ ಹೊಸದಾಗಿ ತರಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಎಲ್ಲವೂ ಇಲ್ಲಿದೆ. ಇದಕ್ಕೆ ಕಾಯಕಲ್ಪ ಕೊಡಬೇಕಾಗಿದೆ. ಇದು ಕಾಯಕಲ್ಪ ಕೊಟ್ಟರೆ ಮತ್ತೆ ಪುನಃ ಈ ಟವರ್ ಇದೆಯಲ್ಲ, ಈ ಟವರಿಗೆ ಮತ್ತೆ ಜೀವ ಬರ್ತದೆ. ಇದು ಕಚೇರಿಯ ಮುಂಭಾಗ. ನಿಮಗೆ ಇನ್ನೊಂದು ಭಾಗವನ್ನು ತೋರಿಸ್ತೇನೆ. ಕಚೇರಿ ಸಹಿತ ತುಂಬ ವಿಶಾಲವಾಗಿದೆ, ಇಕ್ಕಟ್ಟಾದ ಜಾಗದಲ್ಲಿ ಏನೂ ಇಲ್ಲ. ನೋಡಿ, ಕಚೇರಿಯ ಹೊರಗಡೆ ಕಾಂಪೌಂಡ್ ವಾಲ್. ಈ ಕಡೆ ಇರೋದು ಹಾಡಿಗರಡಿ ಹೇಳುವಂಥ ದೈವಸ್ಥಾನ ಇದು. ಇಲ್ಲಿ ಜಾತ್ರೆ ನಡೀತದೆ, ತುಂಬ ಜನ ಸೇರ್ತಾರೆ, ಭಾಳ ಫೇಮಸ್ ಇದು. ಬೈಂದೂರು ವಿಧಾನಸಭಾ ಕ್ಷೇತ್ರದ ಒಂದು ಪ್ರಸಿದ್ಧ ಜಾತ್ರೆ, ತುಂಬ ಜನ ಬರ್ತದೆ, ಗೆಂಡ ನಡೀತದೆ ಇಲ್ಲಿ.
ಗೆಳೆಯರೇ, ನಮ್ಮ ಜೊತೆಗೆ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಸತೀಶ್ ಎಂ ನಾಯ್ಕ ಇದ್ದಾರೆ. ಇವರು ಗಿಂಡಿ ನೃತ್ಯ ಕಲಾವಿದರು ಹೌದು, ನಾಡಾ ಗುಡ್ಡೆ ಅಂಗಡಿಯಲ್ಲಿ ದೊಡ್ಡ ಉದ್ಯಮಿ ಸಹಿತ ಹೌದು, ಹಾರ್ಡ್ವೇರ್ ಉದ್ಯಮ ಇದೆ. ಮತ್ತು ಸಾಮಾಜಿಕ ಕಾರ್ಯಕ್ರಮದಲ್ಲಿ ತುಂಬ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಹಿತ ಇವರು ತೊಡಗಿಸ್ಕೊಂಡಿದ್ದಾರೆ. ಮದ್ಯಪಾನ ಮುಕ್ತ ಶಿಬಿರಗಳಲ್ಲಿ ಇವರು ಆಯೋಜನೆ ಮಾಡ್ತಾರೆ ಮತ್ತು ಅದರಲ್ಲಿ ಮಾಹಿತಿಯನ್ನು ಸಹಿತ ಕೊಡ್ತಾರೆ. ಇವತ್ತು ನಮ್ಮ ಜೊತೆಗಿದ್ದಾರೆ ಅವರು. ಇಲ್ಲಿ BSNL tower ಇದ್ದಾಗ ಇವರು BSNL tower ಸಿಮ್ಮನ್ನು ಯೂಸ್ ಮಾಡ್ತಾಯಿದ್ರು. ಯಾವತ್ತು ಅದನ್ನು ಪುನಃ ಕಾಯಕಲ್ಪ ಕೊಡುವಂಥ ಪ್ರಯತ್ನವನ್ನು ಸಹಿತ ಮಾಡಿದರು. ಆದರೆ ಅವರು ಅದರಿಂದ ಯಶಸ್ಸನ್ನು ಸಿಗದಕ್ಕೋಸ್ಕರ ಇವರು BSNL ಸಿಮ್ಮಿಂದ ಬೇರೆ ಸಿಮ್ಮಿಗೆ ಬದಲಾವಣೆ ಆಗಿದ್ದಾರೆ. ಹೀಗೆ ನಾಡಗುಡ್ಡೆ ಇಂಡಿಯಲ್ಲಿ ತುಂಬ ಜನ BSNL ಸಿಮ್ಮನ್ನು ಬದಲಾಯಿಸಿ ಏರ್ಟೆಲ್ ಬೇರೆ ಬೇರೆ ಸಿಮ್ಗಳಿಗೆ ಬದಲಾಗಿದ್ದಾರೆ. ಇವತ್ತು ನಾಡಗುಡ್ಡೆ ಅಂಗಡಿಯಲ್ಲಿ ಹೆಮ್ಮೆಯ ಟವರ್ ಆಗಿದ್ದ BSNL tower ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ಗುಜರಿ ಆಗ್ತಾ ಇದೆ. ಅದ್ರ ಬಗ್ಗೆ ಏನು ಹೇಳ್ತಾರೆ ಅವರನ್ನೇ ಕೇಳುವ.
ಹರಿ ಓಂ. ನಾಡಗುಡ್ಡೆ ಅಂಗಡಿಯಲ್ಲಿ ಹಲವು ವರ್ಷಗಳ ಹಿಂದೆ ಟೆಲಿಫೋನ್ ಇದ್ದದ್ದಿದ್ದರೆ ನಾಡಗುಡ್ಡೆ ಅಂಗಡಿಯಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆಯಲ್ಲಿ BSNLನವ್ರು ಮಾಡ್ತಾಯಿದ್ರು. ಮೊದಲು ಹಳೆಯ ಬಿಲ್ಡಿಂಗ್ನಲ್ಲಿ, ಅಂದರೆ ನಮ್ಮದೇ ಬಿಲ್ಡಿಂಗಲ್ಲಿ BSNL open ಮಾಡಿದ್ದು. ಆವಾಗ ಇಲ್ಲಿ ಸಾವಿರಾರು ಒಂದು ದೂರವಾಣಿಯ ಒಂದು ಸ್ಥಳವಾಗಿತ್ತು, ಎಲ್ಲರೂ ಅದನ್ನು ಉಪಯೋಗಿಸ್ತಿದ್ರು. ಅದ ನಂತರ BSNL tower ಬಂದ್ರ ಮೇಲೆ ನಮ್ಮ ಹಾಡಿಗರಡಿ ದೇವಸ್ಥಾನದ ಹತ್ರ ಒಂದು ದೊಡ್ಡ ಟವರ್ ಆಯಿತು, ಸ್ವಂತ ಬಿಲ್ಡಿಂಗ್ ಮಾಡಿದರು, ಎಲ್ಲ ಮಾಡಿದರು. ಆದರೆ ಈವಾಗ ನಾನು ಅದನ್ನು BSNL ಸಾಧಾರಣ ನಾನು ಒಂದು 30 ವರ್ಷದಿಂದ ನಾನು ಉಪಯೋಗಿಸ್ತಾ ಇದ್ದೆ. ಅದನ್ನು ಇಲ್ಲಿ BSNL ಟವರ್ನಲ್ಲಿ ಇಲ್ಲಿ ನಮಗೆ ಸರಿಯಾದ ಒಂದು ವ್ಯವಸ್ಥೆ ಇಲ್ಲದಿದ್ದರಿಂದ ನಾನು ಅದನ್ನು ಏರ್ಟೆಲಿಗೆ ನಾನು ಪರಿವರ್ತನೆ ಮಾಡಿಕೊಂಡೆ. ಆದರೆ ಇದು ಊಟಕ್ಕೆಲ್ಲಿದ್ದ ಉಪ್ಪಿನಕಾಯಿ ಆಗಿದೆ. ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಸರ್ಕಾರದ ಹಣದಿಂದ ಈ ಒಂದು ಟವರ್ ಮಾಡಿ ಬಿಲ್ಡಿಂಗ್ ಮಾಡಿ ಅಲ್ಲಿ ಒಳಗೆ ನೋಡಿದರೆ ಸಾಧಾರಣ ನೂರಾರು ಬ್ಯಾಟ್ರಿಗಳು ಇವತ್ತು ಹಾಳು ಬಿದ್ದಂಥ ಮನೆ ಭೂತಬಂಗಲೆ ಆಗಿ ಟೈಪ್ ಆಗಿ ನಿಂತಿದೆ. ದಯವಿಟ್ಟು ಸರ್ಕಾರ ಇವತ್ತು ನಮ್ಮ ಸಂಸದರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಬರುವಂಥ ಇದೊಂದು ಸಂಸ್ಥೆ ಆದ್ದರಿಂದ ನಮ್ಮ ಸಂಸದರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಬಹುಶಃ ಬೇರೆ ಬೇರೆ ಕಡೆ ನೀವು ಇವತ್ತು ಟವರನ್ನು ಹಾಕಿಸ್ತಾ ಇದ್ದೀರಿ, ಆದರೆ ಆ ಟವರ್ ಎಷ್ಟು ಉಪಯೋಗ ಬರ್ತದೆ ಜನರಿಗೆ, ಅದನ್ನು ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಮಾಹಿತಿಯನ್ನು ನೀವು ಪಡ್ಕೊಳ್ಬೇಕು. ಬಹುಶಃ ನಾಡದಲ್ಲಿ ಇವತ್ತು ಹೆಚ್ಚಿನವರೆಲ್ಲ BSNL ಇದ್ದದ್ದನ್ನು ಏರ್ಟೆಲ್ಲೋ ಅಥವಾ ಬೇರೆ ಬೇರೆ ಇದಕ್ಕೆ ಹೋಗ್ತಾ ಇದ್ದಾರೆ. ಆದರೂ ಮೊನ್ನೆ ಇತ್ತೀಚೆಗೆ ನಾವು ಅದನ್ನು ಕಂಪ್ಲೇಂಟ್ ಎಲ್ಲ ಮಾಡಿದಾಗ ಒಂದು 2 ವರ್ಷ ಹಿಂದೆ ಅದು ನಾನು ತುಂಬ ಜನರಿಗೆ ಲೆಟ್ರ್ ಬರೆದಿದ್ದೇನೆ, ಕಂಪ್ಲೇಂಟ್ ಮಾಡಿದ್ದೇನೆ ಅಂತೂ 1 ವರ್ಷ ಹಿಂದೆ ಸ್ವಲ್ಪ ಬ್ಯಾಟ್ರಿ ಎಲ್ಲ ರಿಪೇರಿ ಮಾಡಿ ಸ್ವಲ್ಪ ಟವರ್ ಸರಿಯಾಯಿತು ಅಂತಾಯಿತು. ಮತ್ತು ಪುನಃ ನಾನು ಒಂದು BSNL ತಗೊಂಡೆ. ಏರ್ಟೆಲ್ ಇದ್ರೂ ಸಮೇತ ನಾನು BSNL ತಗೊಂಡಿದ್ದೇನೆ. ಯಾಕಂದ್ರೆ ನಮಗೆ BSNL ಬಗ್ಗೆ ಭಾರಿ ಒಂದು ಪ್ರೀತಿ, ನಮ್ಮ ದೇಶದ ಒಂದು ಸಂಸ್ಥೆ ಅಂತ. ಆದರೆ ಇವತ್ತು ಪುನಃ ಅದೇ ರೀತಿಯಲ್ಲಿ ಇವತ್ತು ತೊಂದರೆ ಆಗ್ತಾ ಇದೆ. ಬಹುಶಃ ಇವತ್ತು ಜನರಿಗೆ ಇದರಿಂದ ಏನೂ ಪ್ರಯೋಜನ ಇಲ್ಲ. ಇದನ್ನು ಆದಷ್ಟು ಬೇಗ ಸರ್ಕಾರ ಗಮನಕ್ಕೆ ತೆಗೆದುಕೊಂಡು ಈ ಒಂದು ಸಂಸ್ಥೆ ಇಲ್ಲಿ ಮಾಡಿದಂಥ ಬಿಲ್ಡಿಂಗ್ ಇರ್ಬೋದು, ಅಲ್ಲಿ ಮಾಡಿದಂಥ ಒಂದು ಟವರ್ ಇರ್ಬೋದು, ಅದು ಇವತ್ತು ನಮ್ಮ ಶ್ರೀಪತಿ ಹೆಗಡೆಯವರು ಹೇಳಿದಾಗೆ ಅದು ಗುಜ್ರಿಗೆ ಹೋಗದಂತೆ ಅದನ್ನು ಒಳ್ಳೆ ರೀತಿಯಲ್ಲಿ ಒಂದು ಸದ್ಬಳಕೆ ಆಗುವಂತೆ ಅದನ್ನು ನೀವು ಮನಮುಟ್ಟುವಂತೆ ಅದನ್ನು ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ನಾನು ಹೇಳಿದ್ನಲ್ಲ, ಆ BSNL tower ಮುಂದ್ಗಡೆ ಇರುವ ಗ್ರಾಮ ಪಂಚಾಯತ್ ಇದು ಉಡುಪಿ ಜಿಲ್ಲೆಯಲ್ಲೇ ಅತಿ ದೊಡ್ಡ ಮೂರನೇ ಗ್ರಾಮ ಪಂಚಾಯತ್ ಇದು. ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಈ ಟವರ್ ಬಗ್ಗೆ ನಿರ್ಣಯ ತೆಗೆದುಕೊಂಡು ಕಳಿಸ್ಕೊಡುವಂಥ ಒಂದು ಜವಾಬ್ದಾರಿ ಇತ್ತು. ಆದರೆ ಈ ಗ್ರಾಮ ಪಂಚಾಯತ್ ಸಹಿತ ಇಲ್ಲಿಯ BSNL tower ಬಗ್ಗೆ ಯಾವ ಆಸಕ್ತಿಯನ್ನು ವಹಿಸದ ಕಾಣ್ತಾ ಇಲ್ಲ. ನೋಡಿ, BSNL ಕಚೇರಿಯ ಪಕ್ಕದಲ್ಲಿರ್ತಕ್ಕಂಥ ವಿಶಾಲವಾದಂಥ ಆಟದ ಮೈದಾನ ಇದು. ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ. ನೋಡಿ, ಇಲ್ಲಿ ಅದೇ BSNL tower ಕಾಣ್ತಿದೆಯಲ್ಲ, BSNL tower ಹತ್ತಿರನೇ ಇರೋದು. ವಿಶಾಲವಾದಂಥ ಜಾಗ. ಇಂಥ ಒಂದು ಅವಕಾಶಗಳು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಯಾಕೆ ಈ ನಿರ್ಲಕ್ಷ್ಯ ಅಂತ ಹೇಳೋಕ್ಕೆ ಅವರೇ ಆನ್ಸರ್ ಕೊಡಬೇಕು.
ಗೆಳೆಯರೇ, ಸರ್ಕಾರ ಸಾರ್ವಜನಿಕರ ಅನುಕೂಲಕ್ಕಾಗಿ ಉತ್ತಮ ಸೇವೆ ಕೊಡುವ ನಿಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ನಾಡಗುಡ್ಡೆಯಂಡಿಯಲ್ಲಿ BSNL ಕಚೇರಿ ಟವರನ್ನು ನಿರ್ಮಿಸಿದೆ. ಅಧಿಕಾರಿಗಳ ನಿರ್ಲಕ್ಷ್ಯೆಯೋ ಜನರ ಬೇಜವಾಬ್ದಾರಿಯೋ ಗೊತ್ತಿಲ್ಲ, ಟವರು ಬಂದಾಗಿದೆ, ಫೋನು ರಿಂಗ್ ಆಗ್ತಾ ಇಲ್ಲ. ಇದು ಸರಿಯಾ? ಎಷ್ಟು ಸರಿ? ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.